ಈ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ, ಕಾಲಿಗೆ ಚಕ್ರ ಕಟ್ಟಿ, ಸೈಕಲ್ ತುಳಿದು, ಸ್ಕೂಟ್ರ್ ಹೊಡೆದು ಪಕ್ಷವನ್ನು ಕಟ್ಟಿದ್ದು ಅಂದು ಯಡಿಯೂರಪ್ಪ ಒಬ್ಬರೇ. ಅವ್ರ ಜೊತೆ ಸಾಥ್ ಕೊಟ್ಟರು ದಿವಂಗತ ಅನಂತ್ ಕುಮಾರ್, ಈಶ್ವರಪ್ಪನವರು. ಕರ್ನಾಟಕದಲ್ಲಿ ನೋಡ್ರಿ, ಯಾರು ಏನು ಬೇಕಾದ್ರೆ ಹೇಳಿ, ವೀರಶೈವ ಲಿಂಗಾಯತರು, ಒಕ್ಕಲಿಗರು, ಕುರುಬ ಸಮಾಜ, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪಂಗಡ ಎಲ್ಲರನ್ನೂ ಕೊಟ್ಟಾಕಿ ಕೊಂಡೋಗ್ತಕ್ಕಂಥ ಶಕ್ತಿ ಈಶ್ವರಪ್ಪನವ್ರು. ಹೊತ್ತು ಹೊಡ್ಕೊಂತಾರೆ ಒಬ್ಬರೇ ಬಾಯಿ, ಕುರುಬರೊಬ್ಬರೇ, ಅವರು ಒಬ್ಬರೇ ಇದ್ದಿದ್ದು. ಅವ್ರನ್ನ ತೆಗೆದ್ರು, ಅವ್ರಿಗೂ ಟಿಕೆಟ್ ಕೊಡಲಿಲ್ಲ, ಅನ್ಯಾಯ ಮಾಡಿದ್ರು. ಇದೇನು ಗುಜರಾತ್ ಅಲ್ಲ, ಗುಜರಾತ್ ಮಾದರಿನೇ ಬೇರೆ, ಇಲ್ಲಿ ಬೇರೆ. ಇದೇನು ಗುಜರಾತ್ ಅಲ್ಲ, ಗುಜರಾತ್ ಮಾದರಿನೇ ಬೇರೆ, ಇಲ್ಲಿ ಬೇರೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಬಿಜೆಪಿ ನಾಯಕ ರೇಣುಕಾಚಾರ್ಯ ಅವರು ಬಿಜೆಪಿ ವರಿಷ್ಠರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಇದು ಗುಜರಾತ್ ಅಲ್ಲ, ಇದು ಕರ್ನಾಟಕ. ಕರ್ನಾಟಕದಲ್ಲಿ ಗುಜರಾತ್ನಲ್ಲಿ ಏನು ನೀವು ಮಾಡ್ತಿರೋ ಕಸರತ್ತು ಅದನ್ನು ಮಾಡೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಎಲ್ಲ ಸಮುದಾಯಗಳನ್ನು ಒಟ್ಟಾಗಿ ಕರ್ಕೊಂಡು ಹೋದರೆ ಮಾತ್ರ ಬಿ ಜೆ ಪಿ ಪಕ್ಷಕ್ಕೆ ಲಾಭ ಆಗತ್ತೆ. ಬಿ ಜೆ ಪಿ ಪಕ್ಷದಲ್ಲಿ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗತ್ತೆ ಅಂತ ಜನಗಳಿಗೆ ಗೊತ್ತಾದರೆ ಬಿ ಜೆ ಪಿಯವರು ತಕ್ಕ ಪಾಠ ಕಲಿಸ್ತಾರೆ ಅನ್ನೋದು ವಿಧಾನಸಭಾ ಚುನಾವಣೆಯಲ್ಲಿ ಗೊತ್ತಾಗಿದೆ ಅಲ್ವಾ? ಹಾಗಾಗಿ ಬಿ ಜೆ ಪಿ ವರಿಷ್ಠರು ತಮ್ಮ ತಪ್ಪನ್ನು ತಿದ್ಕೊಂಡು ಹೋಗಬೇಕು ಅನ್ನೋ ಒಂದು ಎಚ್ಚರಿಕೆ ಸಂದೇಶವನ್ನು ರೇಣುಕಾಚಾರ್ಯ ಅವರು ಕೊಟ್ಟಿದ್ದರು. ಆದರೆ ಬಿ ಜೆ ಪಿ ನಾಯಕರು ಅವರ ಪಕ್ಷದ ನಾಯಕರ ಮಾತನ್ನು ಲೆಕ್ಕಕ್ಕೆ ತಗೋತಿಲ್ಲ ಅನ್ನೋದು ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಟಿಕೆಟ್ ಹಂಚಿಕೆ ಹಂಚಿಕೆ ಮಾಡುವಾಗ ಅಹಿಂದ ಸಮುದಾಯಗಳಿಗೆ ಮನ್ನಣೆಯನ್ನು ಕೊಡಲಿಲ್ಲ ಅನ್ನೋ ಒಂದು ಆಕ್ರೋಶಕ್ಕೆ ಗುರಿಯಾಗಿದ್ದಂಥ ಬಿ ಜೆ ಪಿ ವಿರುದ್ಧ ಮತ್ತೊಮ್ಮೆ ಅಹಿಂದ ಆಕ್ರೋಶ ಸ್ಫೋಟವಾಗುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ಬಿ ಜೆ ಪಿ ಪಕ್ಷದ ಅಹಿಂದ ಸಮುದಾಯದ ನಾಯಕ ಅಂತಾನೆ ಗುರುತಿಸಿಕೊಂಡಿದ್ದಂತಹ ಕೆ ಎಸ್ ಈಶ್ವರಪ್ಪನವರನ್ನು ಬಿ ಜೆ ಪಿ ಪಕ್ಷದಿಂದ ಆರು ವರ್ಷ ಉಚ್ಚಾಟನೆ ಮಾಡಿರೋದು ಅಹಿಂದ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗಿದೆ. ಬಿ ಜೆ ಪಿ ಪಕ್ಷದಲ್ಲಿ ಅಹಿಂದ ಸಮುದಾಯದವರಿಗೆ ಬೆಲೆನೇ ಇಲ್ವಾ? ಹಾಗಾದರೆ ಈಶ್ವರಪ್ಪನವರು ಬಿ ಜೆ ಪಿ ಪಕ್ಷಕ್ಕಾಗಿ ತಮ್ಮ ತನು ಮನ ಧನವನ್ನು ಅರ್ಪಿಸಿ ದುಡಿದಂಥವರು. ಯಾವತ್ತೂ ವರಿಷ್ಠರ ಮಾತಿಗೆ ಎದುರು ಮಾತಾಡಿದವರಲ್ಲ. ಅವ್ರಿಗೆ ಏನೇ ಅವಮಾನ ಆದರೂ ಅನ್ಯಾಯ ಆದರೂ ಅದನ್ನು ಸಹಿಸ್ಕೊಂಡು ಪಕ್ಷದಲ್ಲೇ ಮುಂದುವರ್ಕೊಂಡು ಬಂದಿದ್ದರು. ಜೊತೆಗೆ ಕರ್ನಾಟಕದಲ್ಲಿ ಬಿ ಜೆ ಪಿ ಪಕ್ಷವನ್ನು ಕಟ್ಟುವಲ್ಲಿ ಯಡಿಯೂರಪ್ಪನವರ ಶ್ರಮ ಎಷ್ಟಿದೆಯೋ ಅಷ್ಟೇ ಶ್ರಮವನ್ನು ಈಶ್ವರಪ್ಪನವರು ಕೂಡ ಹಾಕಿದ್ದಾರೆ. ಅಂತಹ ಒಬ್ಬ ನಿಷ್ಠಾವಂತ ನಾಯಕನನ್ನು ಬಿ ಜೆ ಪಿ ಪಕ್ಷ ಉಚ್ಚಾಟನೆ ಮಾಡಿದೆ ಅಂದರೆ ನಿಜಕ್ಕೂ ಬಿ ಜೆ ಪಿನಲ್ಲಿ ಅಹಿಂದ ಸಮುದಾಯಗಳಿಗೆ ಬೆಲೆ ಇದೆಯಾ? ಅಹಿಂದ ಸಮುದಾಯಗಳ ಮತವನ್ನು ಪಡ್ಕೊಂಡು ಕೇವಲ ತಮ್ಗಿಷ್ಟ ಬಂದವ್ರಿಗೆ ಮಾತ್ರ ಟಿಕೆಟ್ನ ಕೊಟ್ಕೊಂಡು ಅವ್ರನ್ನ ಉದ್ಧಾರ ಮಾಡ್ತಾ ಇದ್ದಾರೆ. ಅಹಿಂದ ಸಮುದಾಯದವರಾಗಾದರೆ ಉದ್ಧಾರ ಆಗೋದು ಇವ್ರಿಗೆ ಇಷ್ಟ ಇಲ್ವಾ?
ಹಿಂದೂಗಳು ಅಂದರೆ ಕೇವಲ ಒಂದು ಎರಡು ಮೂರು ಸಮುದಾಯ ಅಷ್ಟೇನಾ ಬಿ ಜೆ ಪಿ ಪಕ್ಷದಲ್ಲಿ, ಅಹಿಂದ ಸಮುದಾಯಗಳು ಲೆಕ್ಕಕ್ಕೆ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಶುರುವಾಗಿದೆ. ಮೊದಲೇ ಕುರುಬ ಸಮುದಾಯದವರಿಗೆ ಒಂದೂ ಟಿಕೆಟ್ ಕೊಟ್ಟಿಲ್ಲ ಲೋಕಸಭಾ ಚುನಾವಣೆಯಲ್ಲಿ ಅನ್ನೋ ಒಂದು ಆಕ್ರೋಶವನ್ನು ಬಿ ಜೆ ಪಿ ನಾಯಕರು ಎದುರಿಸ್ತಾ ಇದ್ರು. ಈಗ ಈಶ್ವರಪ್ಪನವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಬರುವಂಥ ಅಲ್ಪ ಸ್ವಲ್ಪ ಮತಗಳನ್ನು ಕೂಡ ಕಳ್ಕೊಂಡ್ಬಿಡ್ತಾ ಇದ್ದಾರೆ ಬಿ ಜೆ ಪಿ ನಾಯಕರು. ಖಂಡಿತವಾಗಿಯೂ ಈ ಲೋಕಸಭಾ ಚುನಾವಣೆಯಲ್ಲಿ ಅಹಿಂದ ಕಿಚ್ಚು ಬಿ ಜೆ ಪಿಯನ್ನು ಸುಟ್ಟು ಹಾಕುತ್ತೆ ಅನ್ನೋ ಮಾತುಗಳನ್ನು ಆಡ್ತಾ ಇದ್ದಾರೆ. ಈಶ್ವರಪ್ಪನಂಥ ನಿಷ್ಠಾವಂತ ನಾಯಕನನ್ನೇ ಇವರು ಹೊರಗಡೆ ಹಾಕಿದ್ದಾರೆ ಅಂದಮೇಲೆ ಇನ್ನು ಇವರನ್ನ ಹೇಗೆ ನಂಬೋದು ಅಹಿಂದ ಸಮುದಾಯದವರು? ಅಹಿಂದಗಳಿಗೆ ನಿಜವಾಗ್ಲೂ ಬಿ ಜೆ ಪಿನಲ್ಲಿ ಬೆಲೆ ಇದೆಯಾ? ಬಿ ಜೆ ಪಿನಲ್ಲಿ ಅಹಿಂದ ಸಮುದಾಯದವರು ಬೆಳಿಬೋದಾ? ತಮ್ಮ ಸ್ವಾರ್ಥಕ್ಕೆ ನಮ್ಮನ್ನು ಬಳಸ್ಕೊಂಡು ಈ ರೀತಿ ಉಪಯೋಗಿಸ್ಕೊಂಡು ಬಿಸಾಕ್ತಾ ಇದ್ದಾರಲ್ಲ, ಇವರಿಗೆ ಬುದ್ಧಿ ಕಲಿಸ್ಬೇಕಲ್ವಾ ಅಂತೇಳಿ ಈಗ ಅಹಿಂದ ಸಮುದಾಯಗಳು ಜಾಗೃತರಾಗ್ತಾ ಇದ್ದಾರೆ. ಮತ್ತು ಈಶ್ವರಪ್ಪನವರ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದ್ರಿಂದ ಶಿವಮೊಗ್ಗದಲ್ಲಿರುವಂತಹ ಅಹಿಂದ ಸಮುದಾಯಗಳು ಈಶ್ವರಪ್ಪನವರ ಪರವಾಗಿ ನಿಲ್ಲುವಂಥ ಸಾಧ್ಯತೆ ಇದೆ. ಅದರಲ್ಲೂ ಬಹುಮುಖ್ಯವಾಗಿ ಕುರುಬ ಸಮುದಾಯದವರು ಮತ್ತು ಇತರೆ ಹಿಂದುಳಿದ ವರ್ಗದವರು ಖಂಡಿತವಾಗಿಯೂ ಈಶ್ವರಪ್ಪನವರ ಬೆನ್ನಿಗೆ ನಿಲ್ತಾರೆ. ಈಶ್ವರಪ್ಪನವರಿಗೆ ಅನ್ಯಾಯ ಆಗಿದೆ, ಪಕ್ಷದ ನಿಷ್ಠಾವಂತ ನಾಯಕನನ್ನೇ ಇವರು ಹೊರಗಡೆ ಹಾಕಿದಾರಲ್ಲ, ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು, ಇಲ್ಲ ಅಂದರೆ ಅಹಿಂದ ಸಮುದಾಯಗಳಿಗೆ ಉಳಿಗಾಲ ಇಲ್ಲ ಬಿ ಜೆ ಪಿನಲ್ಲಿ ಅನ್ನೋ ತೀರ್ಮಾನಕ್ಕೆ ಬಹುಪಾಲು ಜನ ಬಂದಿರೋದು ನಿಜಕ್ಕೂ ಇದು ಬಿ ಜೆ ಪಿಗೆ ಲೋಕಸಭಾ ಚುನಾವಣೆಯಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರತ್ತೆ. ಈಶ್ವರಪ್ಪನವ್ರನ್ನ ಉಚ್ಚಾಟನೆ ಮಾಡಿ ತಪ್ಪು ಮಾಡಿದೆ ಬಿ ಜೆ ಪಿ. ಅಹಿಂದ ಸಮುದಾಯಗಳಿಗೆ ಟಿಕೆಟನ್ನು ಕೊಟ್ಟಿಲ್ಲ ನೆಟ್ಟಿಗೆ. ಅಟ್ಲೀಸ್ಟ್ ಸುಮ್ಮನಿದ್ದಿದ್ರೆ ಅಹಿಂದ ಸಮುದಾಯದ ಮತಗಳಾದರೂ ಬೀಳ್ತಾ ಇತ್ತು. ಈಗ ಸಿದ್ ಈಶ್ವರಪ್ಪನವ್ರನ್ನ ಉಚ್ಚಾಟನೆ ಮಾಡಿರೋದ್ರಿಂದ ಕುರುಬ ಸಮುದಾಯದ ಮತಗಳಾಗ್ಬೋದು ಅಥವಾ ಇತರೆ ಅಹಿಂದ ಸಮುದಾಯದವರು ಖಂಡಿತವಾಗಿಯೂ ಬಿ ಜೆ ಪಿಯಿಂದ ದೂರವಾಗ್ತಾರೆ. ಇದರ ನಡುವೆ ವಿಶ್ವಕರ್ಮ ಸಮುದಾಯದ ಪ್ರಮುಖ ನಾಯಕ ಅಂತಲೇ ಗುರುತಿಸಿಕೊಂಡಿದ್ದಂತಹ ಕೆ ಪಿ ನಂಜುಂಡಿ ಅವರು ಬಿ ಜೆ ಪಿ ಪಕ್ಷದಲ್ಲಿ ತಮಗೆ ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನೋ ಕಾರಣದಿಂದ ಬಿ ಜೆ ಪಿ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಬಿ ಜೆ ಪಿಗೆ ಮುಂದಿನ ಚುನಾವಣೆಯಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಹಿಂದುಳಿದ ವರ್ಗದವ್ರನ್ನ ಇಷ್ಟರ ಮಟ್ಟಿಗೆ ಇವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಲ್ಲ, ಖಂಡಿತವಾಗಿಯೂ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಬಿ ಜೆ ಪಿಗೆ ಅಹಿಂದ ಹೊಡೆತ ಬೀಳತ್ತೆ ನೋಡ್ತೀರಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು ನಿಜಕ್ಕೂ ಇದು ಬಿ ಜೆ ಪಿಗೆ ಎಚ್ಚರಿಕೆ ಗಂಟೆ ಅಂತ ಹೇಳಬಹುದು.
ಈ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಕಾಲಿಗೆ ಚಕ್ರ ಕಟ್ಟಿ ಸೈಕಲ್ ತುಳಿದು ಸ್ಕೂಟ್ರ್ ಹೊಡೆದು ಪಕ್ಷವನ್ನು ಕಟ್ಟಿದ್ದು ಅಂದು ಯಡಿಯೂರಪ್ಪ ಒಬ್ಬರೇ. ಅವ್ರ ಜೊತೆ ಸಾಥ್ ಕೊಟ್ಟರು ದಿವಂಗತ ಅನಂತ್ ಕುಮಾರ್, ಈಶ್ವರಪ್ಪನವರು. ಕರ್ನಾಟಕದಲ್ಲಿ ನೋಡ್ರಿ, ಯಾರು ಏನು ಬೇಕಾದ್ರೆ ಹೇಳಿ, ವೀರಶೈವ ಲಿಂಗಾಯತರು, ಒಕ್ಕಲಿಗರು, ಕುರುಬ ಸಮಾಜ, ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪಂಗಡ ಎಲ್ಲರನ್ನೂ ಕೊಟ್ಟಾಕಿಕೊಂಡೋಗ್ತಕ್ಕಂಥ ಶಕ್ತಿ ಈಶ್ವರಪ್ಪನವ್ರು. ಹೊತ್ತು ಹೊಡ್ಕೊಂತಾರೆ ಒಬ್ಬರೇ ಬಾಯಿ, ಕುರುಬರೊಬ್ಬರೇ, ಅವರು ಒಬ್ಬರೇ ಇದ್ದಿದ್ದು. ಅವ್ರನ್ನ ತೆಗೆದ್ರು, ಅವ್ರಿಗೂ ಟಿಕೆಟ್ ಕೊಡಲಿಲ್ಲ, ಅನ್ಯಾಯ ಮಾಡಿದ್ರು. ಇದೇನು ಗುಜರಾತ್ ಅಲ್ಲ, ಗುಜರಾತ್ ಮಾದರಿನೇ ಬೇರೆ, ಇಲ್ಲಿ ಬೇರೆ. ಇದೇನು ಗುಜರಾತ್ ಅಲ್ಲ, ಗುಜರಾತ್ ಮಾದರಿನೇ ಬೇರೆ, ಇಲ್ಲಿ ಬೇರೆ.